ನಮಸ್ಕಾರ ಎಲ್ಲರಿಗೂ ಶರನ್ನವರಾತ್ರೋತ್ಸವದ ಹಾರ್ದಿಕ ಶುಭಾಶಯಗಳು. ಪರಮ ಪ್ರಶಸ್ತವಾದ ಶರತ್ಕಾಲದ ನವರಾತ್ರ ನಡೀತಾ ಇದೆ. ಇವತ್ತು ಅಷ್ಟಮಿ, ದುರ್ಗಾಷ್ಟಮಿ ಅಂತ ಕೂಡ ಕರಿತೀವಿ. ತುಂಬಾ ಪ್ರಶಸ್ತವಾದ ಅಷ್ಟಮಿ ತಿಥಿ. ನಾವು ನೋಡಿದ್ವಿ ಹೇಗೆ ಕಾತ್ಯಾಯಿನಿ ರೂಪದಲ್ಲಿ, ದುರ್ಗಾ ರೂಪದಲ್ಲಿ ಜಗನ್ಮಾತೆ ಆವಿರ್ಭವಿಸಿದ್ಲು ಅನ್ನೋ ಕಥೆಯನ್ನು ನಾವು ಷಷ್ಠ ದಿವ ದಿನದಂದು ಕೇಳಿದ್ದೀವಿ. ಕಾತ್ಯಾಯನ ಮಹರ್ಷಿಯ ಆಶ್ರಮದಲ್ಲಿ ದೇವಾನುದೇವತೆಗಳು ಬ್ರಹ್ಮ ವಿಷ್ಣು ಮಹೇಶ್ವರರು ಸೇರಿದಾಗ ಆ ಮಹಿಷಾಸುರನ ಉಪಟಳ ತಾಳಲಾಗದೆ ಎಲ್ಲರೂ ಸೇರಿ ಆ ಸಮಾಲೋಚನೆ ಮಾಡುವಾಗ ತ್ರಿಮೂರ್ತಿಗಳು ಸೇರಿದಂತೆ ಅಷ್ಟದಿಕ್ಪಾಲಕರೆಲ್ಲ ಎಲ್ಲ ದೇವಾನುದೇವತೆಗಳ ಹಣೆಗಣ್ಣಿನಿಂದ ಉಗ್ರ ಜ್ವಾಲೆಗಳು, ರುದ್ರ ಭಯಂಕರ ಕೋಪ ಜ್ವಾಲೆಗಳು ಮೂಡಿ ಬರುತ್ತವೆ. ಅವೆಲ್ಲ ಸೇರಿ ದುರ್ಗಾ ಪರಮೇಶ್ವರಿಯ ರೂಪವನ್ನ ತಾಳತ್ವೆ. ಸಮಸ್ತ ದೇವತೆಗಳ ಸತ್ವವು, ಆಯುಧಗಳು, ವಾಹನಗಳು, ಆ ಆಭರಣಗಳು ಎಲ್ಲವೂ ಸೇರಿ ದುರ್ಗೆಯ ಮೂಲ ರೂಪವಾಗುತ್ತೆ. ಅಂದ್ರೆ ಎಲ್ಲಾರ ಎಲ್ಲ ದೇವ ದೇವಾನುದೇವತೆಗಳ ಅಂತರಂಗದಲ್ಲಿರುವ ದುರ್ಗಾ ಶಕ್ತಿ ಅದಾಗ್ಲೇ ಸದಾ ಸರ್ವದಾ ಸರ್ವಸ್ವರೂಪೇ ಸರ್ವೇಶೇ ಆಗಿರುವಂತಹ ಜಗನ್ಮಾತೆಯ ಶಕ್ತಿ ಒಡಮೂಡಿ ಸಮಷ್ಟಿಯಾಗಿ ದುರ್ಗಾ ಪರಮೇಶ್ವರಿಯಾಗಿ ಅಭಿವ್ಯಕ್ತವಾಗುತ್ತೆ. ಅವಳು ಹೋಗಿ ಹೇಗೆ ಮಹಿಷಾಸುರನ ಸಮಸ್ತ ಸೈನ್ಯವನ್ನು ನಿರಸ್ತಗೊಳಿಸಿದ್ಲು, ಧ್ವಸ್ತಗೊಳಿಸಿದ್ಲು, ಮಹಿಷಾಸುರನನ್ನ ನಾನಾ ರೂಪ ತಾಳಿ ಬರುವ ಮಹಿಷಾಸುರನನ್ನ ಕಾಮರೂಪಿಯಾಗಿ ಒಮ್ಮೆ, ಮಹಿಷನಾಗಿ ಒಮ್ಮೆ, ಮನುಷ್ಯನಾಗಿ ಒಮ್ಮೆ, ಗಜನಾಗಿ ಒಮ್ಮೆ, ಸಿಂಹನಾಗಿ ಬರುವಂತಹ ಅವನನ್ನ ಹೇಗೆ ದ್ವಂದ್ವ ಯುದ್ಧದಲ್ಲಿ ಸಂಪೂರ್ಣವಾಗಿ ಲೀಲಾಜಾಲವಾಗಿ ಆ ನಾಶ ಮಾಡಿದ್ಲು. ತನ್ಮೂಲಕ ಜಗತ್ತಿನ ದೊಡ್ಡ ತಾಮಸಿಕ ಶಕ್ತಿಯನ್ನು ನಾಶ ಮಾಡಿದ್ಲು. ದೇವಾನು ದೇವತೆಗಳಿಗೆ ಎಲ್ಲರಿಗೂ ಅವರವರ ಲೋಕಗಳನ್ನು, ಅವರವರ ಐಶ್ವರ್ಯವನ್ನ ಮರಳಿ ಕೊಟ್ಲು. ಜಗತ್ತಿನಲ್ಲಿ ಧರ್ಮ ಸ್ಥಾಪನೆ ಮಾಡಿದ್ಲು ಅನ್ನೋ ಕಥೆಯನ್ನ ನಾವು ನೋಡಿದೀವಿ. ನವದುರ್ಗಾ ಹೆಸರುಗಳ ಪ್ರಕಾರ ಇವತ್ತು ಆ ಮಹಾಗೌರಿ ಇತಿ ಚಾಷ್ಟಮಂ ಅಂತ ದೇವಿಯನ್ನ ಮಹಾಗೌರಿ ರೂಪದಲ್ಲೂ ಕೂಡ ಪೂಜೆ ಮಾಡ್ತೀವಿ. ಮಹಾಗೌರಿ ಅವಳು ಬೆಳ್ಳಗಿರ್ತಾಳೆ. ಈ ಬಿಳುಪು ಅಂದ್ರೆ ಮೈಕಾಂತಿ, ಬರೀ ನಮ್ಮ ಕಾಂಪ್ಲೆಕ್ಷನ್ ಅಲ್ಲ, ಮೈ ಬಣ್ಣ ಅಲ್ಲ, ಜ್ಞಾನಮಯಿ ಅಂತ ಜ್ಞಾನ ಪ್ರಕಾಶವನ್ನ ಸೂಚಿಸ್ತಾ ಇದ್ದಾಳೆ. ನಮ್ಮ ಮನ ಮತಿ ಮನಗಳಲ್ಲಿರುವ ಅಜ್ಞಾನವನ್ನ ಹೋಗ್ಲಾಡಿಸಿ ನಮ್ಗೆ ಜ್ಞಾನವನ್ನ ಕೊಡ್ತಾಳೆ. ಅವಳು ದೊಡ್ಡ ಧರ್ಮ ಸ್ವರೂಪವಾದಂತಹ ಬಿಳಿಯ ದೊಡ್ಡ ಆ ಗೂಳಿಯ ಮೇಲೆ, ಒಂದು ನಂದಿಯ ಮೇಲೆ ಕೂತ್ಕೊಂಡ್ ಬರ್ತಾಳೆ. ಕೈಯಲ್ಲಿ ತ್ರಿಶೂಲವಿರುತ್ತೆ, ಕಮಂಡಲುವಿರುತ್ತೆ, ಅಕ್ಷಮಾಲೆ ಇರುತ್ತೆ, ಅಭಯ ಹಸ್ತವನ್ನ ಧರಿಸಿ ಬರ್ತಾಳೆ. ನಮ್ಮ ಅನ್ ಮತಿ ಮನಗಳ ಅಜ್ಞಾನವನ್ನ ಹೋಗ್ಲಾಡಿಸಿ ನಮ್ಗೆ ಜ್ಞಾನವನ್ನ ಕೊಡ್ತಾಳೆ. ಹೀಗೆ ಆ ಸರ್ವಶುಕ್ಲೆ ಆದಂಥ ಗೌರಿಯಾಗಿಯೂ ಪ್ರಚಂಡ ರುದ್ರ ಭಯಂಕರ ಮಹಿಷಮರ್ದಿನಿಯಾಗಿಯೂ ಕೂಡ ಈ ದುರ್ಗಾಷ್ಟಮಿಯ ದಿನ ವಿಶೇಷವಾಗಿ ಪೂಜಿಸಲ್ಪಡ್ತಾಳೆ ಜಗನ್ಮಾತೆ. ಯಾರು ಈ ವಿಶಿಷ್ಟವಾದಂಥ ಈ ಆ ಮಹಿಷಾಸುರ ವಧೆಯ ಕಥೆಯನ್ನ ಭಾವಿಸ್ತಾರೋ ಅವ್ರಿಗೆ ಸಕಲ ಸನ್ಮಂಗಳ ಉಂಟಾಗತ್ತೆ ಅಂತ ಸ್ವತಃ ಜಗನ್ಮಾತೆ ಆ ಅಭಯವನ್ನ ಕೊಡ್ತಾಳೆ. ಈ ಮಹಿಷಾಸುರನನ್ನ ವಿಶೇಷವಾಗಿ ಸಂಹಾರ ಮಾಡಿತ್ತು ಇದೇ ಶರತ್ಕಾಲದಲ್ಲಿ ಅಷ್ಟಮಿ. ಇವತ್ತು ಅಂದ್ರೆ ಅಷ್ಟಮಿ ಮತ್ತು ನಾಳೆ ನವಮಿ, ಈ ಎರಡು ತಿಥಿಗಳ ಸಂಧಿ ಕಾಲದಲ್ಲಿ, ಸಾಯಂ ಕಾಲದ ಹೊತ್ತಿನಲ್ಲಿ, ಅಂಧಕಾರ ಮೂಡ್ತಾ ಇರುವ ಕಾಲದಲ್ಲಿ ಅವನನ್ನ ನಾಶ ಮಾಡಿದ್ಲು ಅಂತ ಒಂದು ಪರಂಪರೆ ನಂಬುತ್ತೆ. ಹಾಗಾಗಿ ಇವತ್ತು ದುರ್ಗಾಷ್ಟಮಿ ಅಂತ, ನಾಳೆ ದುರ್ಗಾ ನವಮಿ ಅಂತ ಈ ಎರಡೂ ದಿವಸಗಳ ಕಾಲ ಮತ್ತು ಎರಡು ದಿವಸಗಳ ಸಂಧಿ ಏನಿದೆ ಆ ದಿನದ ಸಂಧಿ ಕಾಲ ಅದನ್ನ ಸಂಧಿ ಪೂಜಾ ಅಂತ ಕೂಡ ಮಾಡಲಾಗುತ್ತೆ. ಮಹಿಷಾಸುರ ಮರ್ದಿನಿ ರೂಪದಲ್ಲೇ ವಿಶೇಷವಾಗಿ ಜಗನ್ಮಾತೆಯನ್ನ ಪೂಜಿಸೋದುಂಟು. ದುಷ್ಟ ಶಿಕ್ಷಣ ಶಿಷ್ಟ ರಕ್ಷಣಕ್ಕಾಗಿ ಜಗನ್ಮಾತೆ ಯಾವ ರೂಪದಲ್ಲೂ ಬೇಕಾದ್ರೂ ಬರ್ತಾಳೆ. ದುಷ್ಟ ಶಕ್ತಿಗಳು ತುಂಬಾ ವ್ಯವಸ್ಥಿತವಾಗಿ ಆರ್ಗನೈಸ್ಡ್ ಆಗಿ ಬಹಳ ತಾವೇ ಬುದ್ಧಿವಂತರು ಅಂತ ಮೆರಿತಾ ಇರ್ತಾರೆ. ಎಲ್ಲ ಬಗೆಯ ಒಂದು ಅನುಕೂಲ ಮಾಡಿಕೊಂಡು ಈ ತರ ಎಲ್ಲರನ್ನ ನಾಶ ಮಾಡಿ ನಾವೇ ಉಳಿಬೇಕು ಅಂತನ್ನುವ ದೌಷ್ಟ್ಯ ಇರುತ್ತೆ. ಹಿಂದೆ ರಾಕ್ಷಸರು ಅಂತ ಇದ್ವಿ, ಇವಾಗ ಅದನ್ನೇ ಕಲನೈಸರ್ಸ್ ಅಂತ ಹೇಳ್ಬೋದು. ಐರೋ ಯುರೋಪಿನಿಂದ, ಮಧ್ಯಪ್ರಾಚ್ಯದಿಂದ ಈ ದೇಶಕ್ಕೆ ದಂಡೆತ್ತಿ ಬಂದಂತ ಆಕ್ರಮಣಕಾರರು ತಮ್ಮ ವಿಷ ಬೀಜಗಳನ್ನ ಈ ದೇಶದಲ್ಲಿ ಬಿತ್ತಿ ಒಳಗು ಹೊರಗು ಸದಾ ಸರ್ವದಾ ಧರ್ಮಕ್ಕೆ ಹಾನಿ ಬರುವಂತಹ ರೀತಿ ಕೆಲಸಗಳನ್ನು ಮಾಡ್ತಾರೆ. ಅವರನ್ನ ಅಪೀಸ್ ಮಾಡೋದಕ್ಕೆ ಕೆಲವು ದುಷ್ಟ ಸರ್ಕಾರಿ ಪದವೀಧರರು ಕೂಡ ಕೆಲಸ ಮಾಡ್ತಾರೆ. ಹೀಗೆ ನಿರಂತರವಾಗಿ ಧರ್ಮಕ್ಕೆ, ದೇಶಕ್ಕೆ, ದೇವಾಲಯಕ್ಕೆ, ನಮ್ಮ ಸಂಸ್ಕೃತಿಗೆ, ನಮ್ಮ ಮೂಲಭೂತವಾದಂಥ ಈ ಆ ನೆಲದ ಯಾವ ಒಂದು ಸಂಸ್ಕೃತಿ ಇದಕ್ಕೆ ತೊಂದರೆ ಕೊಡ್ತಾನೆ ಹೋಗ್ತಾ ಇದ್ದಾರೆ. ನಾವು ಸಜ್ಜನರು ಅನ್ನೋರು ಸುಮ್ಮನೆ ನೋಡ್ಕೊಂಡು ಕೂತಿದೀವಿ, ನನ್ನ ಜೀವನ ಚೆನ್ನಾಗಿದ್ರೆ ಸಾಕು ಅಂತ. ಈ ಸ್ವಾರ್ಥವನ್ನ ಬಿಟ್ಟು ಯಾವತ್ತು ನಾವು ಸಮಷ್ಟಿ ಭಾವದಿಂದ ಹೇಗೆ ದೇವತೆಗಳೆಲ್ಲ ಒಗ್ಗೂಡಿದ್ರಲ್ಲ ಹಾಗೆ ಎಲ್ಲ ಸಜ್ಜನ ಶಕ್ತಿಗಳು, ಎಲ್ಲ ಬುದ್ಧಿವಂತರು, ಎಲ್ಲ ಧರ್ಮನಿಷ್ಠರು, ದೇಶಭಕ್ತರು ಮತ್ತು ಈ ದೇಶ ಧರ್ಮಗಳು ಉಳಿಬೇಕು ಅನ್ನೋ ಕಾಳಜಿ ಉಳ್ಳವರೆಲ್ಲ ಒಗ್ಗೂಡಿದಾಗ ನಮ್ಮೆಲ್ಲರ ಹೃದಯದ ಚೈತನ್ಯವು ಒಂದಾಗಿ ಸಮಷ್ಟಿಯಾಗಿ ದುರ್ಗಾ ಪರಮೇಶ್ವರಿಯಾಗಿ ಮೂಡಿ ಬರ್ತಾಳೆ ಅನ್ನೋ ಸಂಕೇತ ಕೂಡ ನಮಗೆ ಕಾಣಿಸುತ್ತೆ. ಇಂದ್ರಾದಿಗಳು ಹಾಯಾಗಿ ರಂಭೆ ಊರ್ವಶಿ ನೃತ್ಯ ನೋಡ್ಕೊಂಡು ಮಧುಪಾನ ಮಾಡ್ಕೊಂಡು ಮೈ ಮರ್ತಾಗ ಜಗನ್ಮಾತೆ ಬರೋದಿಲ್ಲ. ಆದ್ರೆ ಅವರು ಎಚ್ಚೆತ್ಕೊಂಡು ಸಂಘಟಿತರಾದಾಗ, ಧರ್ಮವನ್ನು ಉಳಿಸೋದಕ್ಕಾಗಿ ಪ್ರವರ್ತಿತರಾದಾಗ ಆಗ ಜಗನ್ಮಾತೆ ಅವರೆಲ್ಲರ ಅಂತರಂಗದಿಂದಲೇ ಒಡಮೂಡಿ ಬಂದು ಅವರನ್ನ ಅವರ ನಾಯಕತ್ವವನ್ನ ವಹಿಸಿ ಅಧರ್ಮದ ನಾಶಕ್ಕೆ ಮುಂದೆ ಹೋಗ್ತಾಳೆ ಅಂತ. ಪುರಾಣದ ಈ ಕಥೆಗಳೆಲ್ಲ ತುಂಬಾ ಸುಂದರ ಸಂಕೇತಗಳು. ಅವುಗಳನ್ನ ಅರ್ಥ ಮಾಡ್ಕೊಂಡ್ರೆ ನಮ್ಗೆ ಹಲವಾರು ಜೀವನ ಮೌಲ್ಯಗಳು, ನೀತಿಗಳು, ಸಂದೇಶಗಳು ಸಿಕ್ಕತ್ವೆ. ಹೀಗೆ ದುರ್ಗಾಷ್ಟಮಿ ಮತ್ತು ದುರ್ಗಾ ನವಮಿ ಅಂದು ವಿಶೇಷವಾಗಿ ದುರ್ಗಾ ಪರಮೇಶ್ವರಿಯನ ಶಕ್ತಿ ಸ್ವರೂಪಿಣಿಯನ್ನ ಅಷ್ಟಭುಜ ಧಾರಣೆಯಾಗಿ ಆ ಅಷ್ಟಭುಜಗಳಲ್ಲಿ ಅವಳು ಪಾಶಾಂಕುಶಗಳನ್ನ ಮತ್ತು ಖಡ್ಗ, ಗುರಾಣಿ, ಪಟ್ಟಿಶಾಯುಧಗಳನ್ನ ಮತ್ತು ಪಾಶವನ್ನು, ಸರ್ಪವನ್ನು, ಗದಾಯುಧವನ್ನ, ಧನುರ್ಬಾಣಗಳನ್ನು, ತ್ರಿಶೂಲವನ್ನು, ಶೂಲವನ್ನು, ಶಕ್ತ್ಯಾಯುಧವನ್ನು, ಹಲವಾರು ಬಗೆಯ ಆಯುಧಗಳನ್ನ ಅವಳು ಧರಿಸಿರ್ತಾಳೆ. ಅವು ಅವಳನ್ನ ಝಳಪಿಸ್ತಾ ಇರ್ತಾಳೆ. ದುರ್ಗಾ ಸಪ್ತಶತಿ ಹೇಳತ್ತೆ, ಅಮ್ಮ ಖಡ್ಗ ಪ್ರಭಾನಿ ಕರವಿಸ್ಫುರಣೈಸ್ತತೋಗ್ರೈಹಿ ಶೂಲಾಗ್ರ ಕಾಂತಿ ನಿವಹೇನ ದೃಶೋಸುರಾಣಾಂ ಎನ್ನ ಎನ್ನಾಗತ ವಿಲಯ ಮಂಶುಮದಿಂದು ಖಂಡ ಯೋಗ್ಯಾನನಂ ತವ ವಿಲೋಕೆ ತದೇ ತತ್ ಅಂತ. ಅಂದ್ರೆ ಅಮ್ಮ, ನಿನ್ನ ಶೂಲಗಳ, ನಿನ್ನ ಆ ಅದ್ಭುತವಾದ ಭಯಂಕರ ಆಯುಧಗಳ ಆ ಝಳಪು ಏನಿದೆ, ಆ ದೊಡ್ಡ ಹೊಳಪು ಏನಿದೆ, ಅದನ್ನ ನೋಡ್ತಾ ಇರುವಾಗ್ಲೇ ಈ ರಾಕ್ಷಸರ ಕಣ್ಣೆಲ್ಲ ಕುರುಡಾಗ್ಬಿಡ್ಬೇಕಾಗಿರ್ತಿತ್ತು. ಮತ್ತು ನಿನ್ನೊಂದಿಗೆ ಯುದ್ಧ ಮಾಡುವಾಗ ಆ ಆ ರೀತಿ ಅವ್ರಿಗೆ ಬಳಲ್ಬೇಕಾಗಿತ್ತು. ಆದ್ರೂ ಹಾಗಾಗ್ಲಿಲ್ವಲ್ಲ, ಯಾಕೆ ಅಂದ್ರೆ ನಿನ್ನ ಇಂದು ವದನವನ್ನ ನೋಡ್ತಾ ಇದ್ರು. ನೀನು ಅವ್ರನ್ನ ದುಷ್ಟಿಸ್ತಾ ಇದೀಯಾ, ದಂಡಿಸ್ತಾ ಇದೀಯಾ, ಅವರನ್ನ ದಂಡಿಸ್ತಾ ಇದೀಯಾ ನಿಜ, ನಾಶ ಮಾಡ್ತಿದ್ಯಾ, ಆದ್ರೆ ನೀನು ತಾಯಿ, ಅವ್ರಿಗೆ ಅವ್ರು ಮಾಡಿದ ತಪ್ಪಿಗಾಗಿ ಅವ್ರಿಗೆ ದಂಡನೆ ಕೊಡ್ತಾ ಇದೀಯ ಹೊರತು ನೀನು ತಾಯಿ ಆದ್ರಿಂದ ನಿನ್ನ ವಾತ್ಸಲ್ಯಮಯವಾದ ಮುಖವನ್ನ ನೋಡ್ತಾ ಇರುವಾಗ ಆ ಕಣ್ಣುಗಳಿಗೆ ಆಗುವ ಉಗ್ರತ್ವದ ಆ ಆಯುಧಗಳ ಜಳಪಿನ ಉಗ್ರತ್ವ ಹೋಗಿ ಆ ತಣ್ಣಗಾಗ್ತಾ ಇತ್ತು ಅಂತ ಅಲ್ಲಿ ಬಹಳ ಚೆನ್ನಾಗಿ ಹೇಳ್ತಾರೆ. ಆ ಜಗನ್ಮಾತೆ ತನ್ನ ಪ್ರೇಮದಿಂದ ಸಾಮದಾನ ಭೇದಗಳಿಂದ ತಿದ್ದೋಕೆ ಪ್ರಯತ್ನ ಪಡ್ತಾನೆ ಇರ್ತಾಳೆ. ಆದ್ರೆ ಉಲ್ಬಣಿಸಿದಾಗ ನಾಶವಾಗ್ಲೇಬೇಕಾಗತ್ತೆ, ದಂಡವನ್ನ ತರಲೇಬೇಕಾಗತ್ತೆ. ಅವಳು ವಿರಕ್ತ ತಾಯಿ, ಹಾಗಾಗಿ ಅವಳು ದುಷ್ಟ ದಮನ ಮಾಡುವಾಗ ಹೆದರೋದಿಲ್ಲ. ಈ ಮೋಹಗ್ರಸ್ತ ತಾಯಂದ್ರು ತಮ್ಮ ಮಕ್ಕಳು ತಪ್ಪು ಮಾಡಿದ್ರು ಕೂಡ ವಹಿಸ್ಕೊಂಡು ಇಲ್ಲ ಇಲ್ಲ ನಮ್ಮ ಮಗನೇ ಸರಿ ಅಂತ ವಹಿಸ್ಕೊಂಡು ಮಕ್ಕಳನ್ನ ಇನ್ನಷ್ಟು ಹಾಳು ಮಾಡ್ತಾರೆ. ಆದ್ರೆ ಜಗನ್ಮಾತೆ ಹಾಗಲ್ಲ, ಅವಳು ವಿರಕ್ತಳು, ಅವಳು ಜ್ಞಾನ ಸಂಪನ್ನಳು. ದುಷ್ಟ ಶಿಕ್ಷಣ ಶಿಕ್ಷಣ ರಕ್ಷಣೆ ಮಾಡುವಾಗ ತನ್ನ ವಾತ್ಸಲ್ಯವು ಅಡ್ಡಬಾರದಂತೆ ನೋಡಿಕೊಳ್ತಾಳೆ. ಇದನ್ನೆಲ್ಲ ನಾವು ಪುರಾಣದ ಕಥೆಗಳಲ್ಲಿ ಆ ಜಗನ್ಮಾತೆಯ ಚರ್ಯೆಯಲ್ಲಿ ಕಲಿಬೇಕಾಗತ್ತೆ. ಅಂತಹ ಜಗನ್ಮಾತೆ ದುಷ್ಟ ಶಿಕ್ಷಣ ಶಿಷ್ಟ ರಕ್ಷಣಕ್ಕಾಗಿ ವಿಶೇಷವಾಗಿ ಆವಿರ್ಭವಿಸುವ ದಿನವೇ ದುರ್ಗಾಷ್ಟಮಿ. ಇವತ್ತು ಜಗನ್ಮಾತೆ ದುರ್ಗಾ ಪರಮೇಶ್ವರಿ, ಮಹಿಷಮರ್ದಿನಿ, ಚಾಮುಂಡೇಶ್ವರಿ ನಮ್ಮ ನಾಡ ದೇವತೆಯಾಗಿ ಭುವನೇಶ್ವರಿಯಾಗಿ ಮೈಸೂರಿನ ಆ ಬೆಟ್ಟದ ಮೇಲೆ ನೆಲೆಸಿರುವಂತಹ ಬೆಟ್ಟದ ತಾಯಿ ಜಗನ್ಮಾತೆ ನಮ್ಮೆಲ್ಲ ಎಲ್ಲರನ್ನೂ ಹರಸಲಿ. ನಮ್ಮ ನಾಡಿನಲ್ಲಿ, ನಮ್ಮ ದೇ ದೇಶದಲ್ಲಿ, ನಮ್ಮ ಸಂಸ್ಕೃತಿಯಲ್ಲಿ, ಧರ್ಮದಲ್ಲಿ ಯಾವ ಯಾವ ದುಷ್ಟರು ಪಾಪಿಗಳು ಏನೇನು ಅಪಚಾರಗಳನ್ನು ಮಾಡ್ತಿದ್ದಾರೋ, ಏನೇನು ಅನಾಚಾರಗಳನ್ನು ಮಾಡ್ತಾ ಇದ್ದಾರೋ ಅದನ್ನೆಲ್ಲ ನೋಡ್ತಾ ಇದ್ದಾಳೆ. ಕೊನೆಗೆ ಅವಳು ಉತ್ತರ ಕೊಡ್ತಾಳೆ. ಅವಳು ಉತ್ತರ ಕೊಟ್ಟಾಗ ಎಲ್ಲರೂ ತತ್ತರಿಸಿ ಹೋಗ್ತಾರೆ. ಜಗನ್ಮಾತೆ ಬೇಗನೆ ಎಲ್ಲ ದೌಷ್ಟ್ಯವನ್ನ ನಾಶಗೊಳಿಸಿ ಧರ್ಮವನ್ನು ಸಂಸ್ಥಾಪನೆ ಮಾಡಲಿ, ನಾಡು ನುಡಿಗಳಿಗೆ ಸಂಸ್ಕೃತಿಗೆ ಒಂದು ಶುಭವನ್ನು ತರಲಿ ಅಂತ ಹಾರೈಸೋಣ. ಜಗನ್ಮಾತೆಯ ಅನುಗ್ರಹ ಎಲ್ಲರಿಗೂ ಉಂಟಾಗ್ಲಿ ಅಂತ ಹೇಳ್ತಾ ಎಲ್ಲರಿಗೂ ಮತ್ತೊಮ್ಮೆ ಶರನ್ನವರಾತ್ರೋತ್ಸವದ ಹಾರ್ದಿಕ ಶುಭಾಶಯಗಳನ್ನ ಕೊಡ್ತಾ ಇದ್ದೀನಿ. ನಮಸ್ಕಾರ.